Hi everyone, welcome back to my vlog.
ನನ್ನ ಕಡೆಯಿಂದ ಮತ್ತು ಮಮ್ಮಿ ಕಡೆಯಿಂದ ಎಲ್ಲರಿಗೂ happy new year of twenty twenty five.
Video ಈ ವರ್ಷ ಏನೆಲ್ಲ ಡ್ರೀಮ್ ಇದೆಯೋ ಅದೆಲ್ಲನೂ ಕೂಡ ಫುಲ್ಫಿಲ್ ಆಗಲಿ, ಏನೆಲ್ಲ ರೆಸೊಲ್ಯೂಷನ್ಸ್ ಇದೆಯೋ ಅದೆಲ್ಲ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ಹೇಳಿ ವಿಶ್ನ ಮಾಡ್ತಾ ಇದ್ದೀನಿ. ಆಯುಷ್, ನಿನ್ನ ರೆಸೊಲ್ಯೂಷನ್ ಏನು?
ಹ್ಞೂ ನನ್ನ ರೆಸೊಲ್ಯೂಷನು ಸ್ವಿಮ್ಮಿಂಗ್ ಕ್ಲಾಸ್ ಸೇರ್ಕೋಬೇಕು, ಯಾಕಂದರೆ ಹೈಟ್ ಆಗಬೇಕು ಅಂತ.
ಹ್ಞೂ
ಹೈಟ್ ಆಗ್ತಾನೆ ಇಲ್ಲ ನಾನು ಒಂದು ವರ್ಷದಿಂದ, ಅದಕ್ಕೋಸ್ಕರ
ನನ್ನ ಹೈಟ್ ಇದ್ದಾನೆ ಆ್ಯಕ್ಚುಲಿ, ನನಗಿಂತ ಒಂದು ಟೂ ಇಂಚಸ್ ಕಡಿಮೆನೇ ಇದ್ದಾನೆ.
ಕಡಿಮೆ ಅಷ್ಟೆ. ಆ ಸ್ವಿಮ್ಮಿಂಗ್ ಕ್ಲಾಸ್ಗೆ ಹೋದ್ರೆ ಮಮ್ಮಿ ಅಂತ ಜಾಸ್ತಿ ಹೈಟ್ ಆಗಬೇಕು, ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಬೇಕು. ಯಾಕಂದರೆ
ಹಾರ್ಡ್ ವರ್ಕ್ ಅಂದರೆ ಏನು, ಕೆಲ್ಸಕ್ಕೆ ಹೋಗ್ತಾ ಇದೆಯಾ ನಾಳೆಯಿಂದ?
ಅಲ್ಲ ಅಲ್ಲ ಎಜುಕೇಷನಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು. ಮತ್ತು ಇನ್ನೊಂದು, ಇವಾಗ ನಾನು ಅವರೇಜ್ ಸೆವೆಂಟಿ ಫೈವ್ ಪರ್ಸೆಂಟ್ ಇದ್ದೀನಿ.
ಸೆವೆಂಟಿ ಫೈವ್ ಇಲ್ಲ, ಸೆವೆಂಟಿ ಅಷ್ಟೇ ತೆಗಿತಾ ಇರೋದಲ್ಲ, ಸೆವೆಂಟಿ
ಆಯಿತು, ಸೆವೆಂಟಿ ಪರ್ಸೆಂಟ್ ಇಲ್ಲ ಸೆವೆಂಟಿ ಫೈವ್ ಹತ್ತತ್ರ ಇದ್ದೀನಿ, ಹತ್ತತ್ರ ಮಿಡಲಲ್ಲಿ ಇದ್ದೀನಿ. ಆ
ಮಿಡಲಲ್ಲಿ. ಬಟ್ ಅವ್ನು ಬರ್ತಾ ಇರೋದು seventy to seventy five seventy to seventy two ಅಷ್ಟೇ ಬರ್ತಾ ಇರೋದು.
ಹಾಂ ಹಾಂ ಈ ಬರೋ ಎಕ್ಸಾಮಲ್ಲಿ ಮಿಡ್ ಟರ್ಮ್, ಸಾರಿ ಮಿಡ್ ಟರ್ಮ್ ಅಲ್ಲ, ನೆಕ್ಸ್ಟ್ ಎಕ್ಸಾಮಲ್ಲಿ ಕಮ್ಮಿಂಗ್ ಎಕ್ಸಾಂಪಲ್ ಕಮ್ಮಿಂಗ್ ಎಕ್ಸಾಮಲ್ಲೆಲ್ಲ ಏಯ್ಟಿ ಪರ್ಸೆಂಟ್ ತೆಗಿಬೇಕು ಅಂತ ಹಾರ್ಡ್ ವರ್ಕ್ ಮಾಡಬೇಕು.
ಏ ನೆಕ್ಸ್ಟ್ ಎಕ್ಸಾಮಲ್ಲಿ ಏನು?
ಮತ್ತು ನೆಕ್ಸ್ಟ್ ಇಯರು ನೈಂಟಿ ಪರ್ಸೆಂಟ್ ತೆಗಿಬೇಕು ಎಸ್ ಎಲ್ ಸಿಲಿ ಅಂತ.
ಬಟ್ ಓಕೆ, ಮತ್ತೊಮ್ಮೆ ಎಲ್ರಿಗೂ ಕೂಡ ಈ ವರ್ಷ ಒಳ್ಳೇದಾಗಲಿ, ನಿಮ್ಮೆಲ್ಲ ಡ್ರೀಮ್ಗಳು ಫುಲ್ಫಿಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಫುಲ್ಫಿಲ್ ಆಗಲಿ.
ಬನ್ನಿ ಶುರು ಮಾಡೋಣ.
ಈ ರೆಸಿಪಿನ ನಾನು ಮಾಡ್ತಾ ಇರೋದು, ಮಮ್ಮಿ ಅಲ್ಲ.
ಓ ಈ ಕಡೆ ಗೀ ರೈಸ್ ಇಡ್ತಾ ಇದ್ದೀನಿ.
ರೆಸಿಪಿ ತೋರಿಸಿದ್ಯಲ್ವ, ಹಿಂಗೆ ತೋರಿಸು ಮಾತಾಡ್ತಾ ಮಾತಾಡ್ತಾ.
ಈಗ ಫಸ್ಟ್ ಗೀ ರೈಸು, ಆಮೇಲೆ ನೆಕ್ಸ್ಟ್ ಚಿಕನ್. ಈಗ ಈ ಕಡೆ ಕುಕ್ಕರಲ್ಲಿ ಗೀ ರೈಸ್ ಇಡ್ತಾ ಇದ್ದೀನಿ. ಗೀ ರೈಸ್ನ ಆಲ್ಮೋಸ್ಟ್ ಒಂದು ಟೂ ತ್ರೀ ಟೈಮ್ಸ್ ತೋರಿಸಿದ್ದೀನಿ ನನ್ನ ವಿಡಿಯೋದಲ್ಲಿ, ಹಾಗಾಗಿ ನಾನು ಕಂಪ್ಲೀಟ್ ರೆಸಿಪಿಯನ್ನು ತೋರಿಸ್ತಾ ಇಲ್ಲ. ನಿಮ್ಗೇನಾದರೂ ಇದು ರೆಸಿಪಿ ನೋಡಬೇಕು ಅಂತ ಹೇಳಿದ್ರೆ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಆ ರೆಸಿಪಿನ ನೋಡ್ಬೋದು. ಈ ಕಡೆ ಬಂದು ಕ್ಯಾಪ್ಸಿಕಮ್ ಚಿಕನ್ ಮಾಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಚಿಕನ್ನನ್ನು ಒಂದು ಟೂ ಟೈಮ್ಸ್ ತೋರಿಸಿದ್ದೀನಿ, ಅದನ್ನು ಕೂಡ ನಾನು ಎಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ, ಇಲ್ಲ ಹೈ ಕಾರ್ಡಲ್ಲಿ ಹಾಕ್ತೀನಿ. ಆ ರೆಸಿಪಿ ಬೇಕು ಅಂದರೆ ಒಂದ್ಸಲಿ ನೋಡಿ.
Okay, done.
ಯಾಕಂದರೆ ಇವಾಗ ನಾನು ಇದು ಎರಡೂ ರೆಸಿಪಿನ ನಾನು ಶಾರ್ಟ್ಸ್ಗೆ ಶೂಟ್ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ರೆಸಿಪಿನ ತೋರಿಸ್ತಾ ಇಲ್ಲ. ನಿಮ್ಗೇನಾದ್ರು ಈ ರೆಸಿಪಿ ಬೇಕು ಅಂತ ಹೇಳಿದ್ರೆ ನಾನು ಎಂಡ್ ಸ್ಕ್ರೀನು ಅಥವಾ ಐ ಕಾರ್ಡಲ್ಲಿ ಹಾಕಿರ್ತೀನಿ, ನೀವು ಆ ರೆಸಿಪಿನ ನೋಡ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪಟ್ಟಂಥ ಕಷ್ಟಗಳಾಗಿರ್ಬೋದು, ಅನುಭವಿಸಿರೋಂಥ ನೋವುಗಳಾಗಿರ್ಬೋದು, ಹಾಗೆ ಕಲಿತಂಥ ಪಾಠಗಳಾಗಿರ್ಬೋದು, ಇದೆಲ್ಲದರಿಂದ ಎರಡು ಸಾವಿರದ ಇಪ್ಪತ್ತೈದು ಹಾಗೆ ಮುಂದಿನ ಅಷ್ಟೂ ವರ್ಷಗಳಲ್ಲಿ ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಒಳ್ಳೆ ವ್ಯಕ್ತಿಯಾಗಿಸಲಿ ಅಂತೇಳಿ ಆಶಿಸ್ತೀನಿ. ಹೊಸ ವರ್ಷ ಅಂದ್ಕೂಡಲೇ ಸಾಕಷ್ಟು ಮಂದಿ ನನ್ನನ್ನು ಸೇರಿಸೇ ಹೇಳ್ತಾ ಇರೋದು resolution ಅಂತ ಹೇಳಿ ಇಟ್ಕೊಂಡಿರ್ತೀವಿ. ಈ resolution ಅನ್ನೋದು ಬರೀ ಒಂದು ವಾರಕ್ಕೋ ಅಥವಾ ಒಂದು ತಿಂಗಳಿಗೋ ಇಟ್ಕೊಳ್ದೇನೆ ಇಡೀ ವರ್ಷ ಜೊತೆಗೆ ಇಡೀ ನಮ್ಮ ಜೀವನ ಪೂರ್ತಿ ಏನು ರೆಸೊಲ್ಯೂಷನ್ ಮಾಡ್ಕೊಂಡಿರ್ತೀವೋ ಅಥವಾ ಯಾವುದೊಂದು ಒಳ್ಳೆಯ ಅಭ್ಯಾಸ ಅನ್ನೋದನ್ನ ಇಟ್ಕೊಂಡಿರ್ತೀವೋ ಅದನ್ನು ಅಳವಡಿಸ್ಕೊಂಡಾಗ ನಮ್ಮನ್ನು ನಾವು ಬೆಟರ್ ಪರ್ಸನ್ ಆಗಿ ಸ್ವಲ್ಪ ಮಟ್ಟಿಗೆ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಆಯುಷ್, ಪರವಾಗಿಲ್ಲ, ಇಷ್ಟೊಂದೆಲ್ಲ ಅಡುಗೆ ಮಾಡ್ತೀರಂದ್ರೆ ಡೈಲಿ ನೀವೇ ಮಾಡ್ಕೊಡ್ಬೋದಪ್ಪ ನನಗೆ ಅಡುಗೆ.
ಅದು ಬರಲ್ಲ ಡೈಲಿದು.
ಯಾಕೆ? ಓ, ಡೈಲಿದು ಬೇರೆ, ಈ ಥರದ್ದು ಬೇರೆನಾ? ಯಾಕೆ ಡೈಲಿದು ಯಾಕೆ ಬರಲ್ಲ?
ಈ ವರ್ಷದ ನನ್ನ ರೆಸೊಲ್ಯೂಷನ್ನ ಹೇಳೋದಕ್ಕಿಂತ ಮೊದಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನನ್ನ ಒಂದಷ್ಟು ಅನುಭವಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಜೀವನ ಅಂದರೆ ಸಿಹಿ ಕಹಿ ಎರಡೂ ಸಹ ಇರುತ್ತೆ, ಎರಡೂ ನಾವು ಸಮವಾಗಿ ತಗೊಳ್ಬೇಕು. ಬಟ್ ನನಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ನೋದು ಸಿಹಿಗಿಂತ ಸ್ವಲ್ಪ ಕಹಿನೇ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆನ ನಾನು ಅನುಭವಿಸ್ಬೇಕಾಗಿ ಬಂತು. ಅದರಲ್ಲೂ ವರ್ಷದ ಕೊನೆ ಡಿಸೆಂಬರಲ್ಲಿ ಸ್ವಲ್ಪ ಜಾಸ್ತಿನೇ ಆರೋಗ್ಯ ಸಮಸ್ಯೆನ ಎದುರಿಸ್ಬೇಕಾಗಿ ಬಂತು. ಕೆಲಸದ ಒತ್ತಡ ಆಗಿರ್ಬೋದು, ಮನೆ ಸಮಸ್ಯೆಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಈ ಎಲ್ಲದರಿಂದ ನನ್ನ ಆರೋಗ್ಯದ ಕಡೆ ಗಮನ ಕೊಡೋದನ್ನ ಸ್ವಲ್ಪ ಕಡಿಮೆ ಮಾಡಿದೆ ಅಂತ ಹೇಳ್ಬೋದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನನಗೆ ಕಲಿಸಿರೋಂಥ ಪಾಠ ಏನಂತ ಹೇಳಿದ್ರೆ, ಬೇರೆ ಏನೇ ಸಮಸ್ಯೆ ಇರಲಿ ಅಥವಾ ಸಮಯ ಇಲ್ಲ ಅನ್ನೋಂಥ ಪರಿಸ್ಥಿತಿ ಇರಲಿ, ಆರೋಗ್ಯದ ಕಡೆ ನಾವು ಸಾಕಷ್ಟು ಗಮನನ ಕೊಡಬೇಕು. ಆರೋಗ್ಯ ಅನ್ನೋದು ಎಲ್ಲದಕ್ಕಿಂತ ಬಹಳ ಬಹಳ ಮುಖ್ಯ ಅನ್ನೋದು ನನಗೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಲಿಸಿದಂಥ ಪಾಠ. ಜೀವನ ಅನ್ನೋದು ಪ್ರತಿಯೊಬ್ಬರಿಗೂ ಸಹ ಪ್ರತಿ ವರ್ಷ ಆಗಿರ್ಬೋದು, ಪ್ರತಿ ದಿನ ಆಗಿರ್ಬೋದು ಪಾಠ ಕಲಿಸ್ತಾನೆ ಇರುತ್ತೆ. ನಾವು ಪಾಠ ಕಲೀತಾನೆ ಇರ್ತೀವಿ. ನಾವು ಮಾಡಿರುವಂಥ ತಪ್ಪನ್ನು ತಿನ್ ತಿದ್ಕೊಂಡು ಸರಿಯಾದ ದಾರಿಲಿ ಹೋಗ್ತಾ ಇರಬೇಕು ಅಷ್ಟೇ. ಹಾಗಾಗಿ ನನ್ನ ಈ ವರ್ಷದ resolution ಏನಂತ ಹೇಳಿದ್ರೆ, ಆದಷ್ಟು ಆರೋಗ್ಯದ ಕಡೆ ಗಮನನ ಕೊಡಬೇಕು, ಒಳ್ಳೆ ಆಹಾರನ ತೊಗೊಳ್ಬೇಕು, ಹೆಚ್ಚಾಗಿ ನೀರನ್ನ ಕುಡಿಬೇಕು. ಟೈಮ್ ಇಲ್ಲ ಅನ್ನೋ ರೀಸನ್ನ ನನಗೆ ನಾನೇ ಕೊಟ್ಟುಕೊಂಡು ವ್ಯಾಯಾಮನ ಯೋಗನ ಸ್ಕಿಪ್ ಮಾಡೋದ್ರ ಬದಲು ಪ್ರತಿದಿನವೂ ಕೂಡ ಮಿಸ್ ಮಾಡ್ದೇ ವ್ಯಾಯಾಮ ಮತ್ತು ಯೋಗನ ಮಾಡಬೇಕು ಅಂತೇಳಿ ಅಂದ್ಕೊಂಡಿರ್ತೀನಿ. ಇದ್ರ ಜೊತೆಗೆ ಒಂದಷ್ಟು ಒಳ್ಳೊಳ್ಳೆ ಬುಕ್ಸ್ಗಳನ್ನು ಸಹ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲೆಲ್ಲ ನಾನು ಟೈಮ್ ಸಿಕ್ಕಾಗ ಬುಕ್ಸ್ಗಳನ್ನ ಓದ್ತಾಯಿದ್ದೆ. ಇನ್ನು ಮುಂದೆ ಟೈಮ್ ಮಾಡಿಕೊಂಡು ಬುಕ್ಸ್ಗಳನ್ನ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಆಯುಷ್ ಓದಬೇಕಾದ್ರೆ ದಿನದಲ್ಲಿ ಒನ್ ಅವರ್ ಆದರೂ ಅವನ ಜೊತೆ ಕೂತ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಈ ಎರಡು ಸಾವಿರದ ಇಪ್ಪತ್ತೈದರಿಂದ ನನ್ನನ್ನು ನಾನು ಇನ್ನಷ್ಟು ಬೆಟರ್ ಮಾಡ್ಕೊಳ್ಳೋಂಥ ಪ್ರಯತ್ನನ ಮಾಡ್ತೀನಿ. ಅದೇ ರೀತಿ ಈ ವರ್ಷದ ನಿಮ್ಮೆಲ್ಲರ resolution ಏನು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ನಿಮ್ಮ resolution ಕೂಡ ನನಗೆ ಸಹಾಯ ಆಗುತ್ತೆ. ಮತ್ತೊಮ್ಮೆ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು.